ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳ ಅಂಕಣಗಳಿಗೆ ಸಾಕ್ಷಿಯಾದ nagamangala ದ ರೋಟರಿ ಶಾಲಾ ಆವರಣ. ಎಂಟು ತಾಲೂಕುಗಳಿಂದ ಮೂವತ್ತೆರಡು ತಂಡಗಳಾಗಿ ಭಾಗವಹಿಸುವ ಮೂಲಕ ಕ್ರೀಡಾಪಟುಗಳಲ್ಲಿನ ಕ್ರೀಡಾ ಸ್ಫೂರ್ತಿಯ ಸಾಮರಸ್ಯದ ಸಮ್ಮಿಲನಕ್ಕೆ ಸಾಕ್ಷಿಯಾದ mandya ಜಿಲ್ಲೆ nagamangala ಪಟ್ಟಣದ ರೋಟರಿ ಶಾಲಾ ಆವರಣ. ಹೌದು, ಕ್ಲಸ್ಟರ್ ಮತ್ತು ತಾಲೂಕು ಮಟ್ಟದಲ್ಲಿ ಗೆಲುವು ಸಾಧಿಸಿದ್ದ ತಂಡಗಳಿಗೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರರ ಮಂಗಳವಾರ nagamangala ಪಟ್ಟಣದ ಪಡುವಲ ಪಟ್ಟಣ ರಸ್ತೆಯಲ್ಲಿರುವ ರೋಟರಿ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಲಾಗಿತ್ತು. ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಯೊಳಗಿನ ಬಾಲಕ ಮತ್ತು ಬಾಲಕಿಯರ ಪಂದ್ಯಾವಳಿಯ ತಂಡಗಳ ಪರಿಚಯಕ್ಕೂ ಮುನ್ನ ರಾಷ್ಟ್ರಮಟ್ಟದ ಕಬಡ್ಡಿ ಕ್ರೀಡಾಪಟುವಿನಿಂದ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದ ವಿಶ್ವ ಒಕ್ಕಲಿಗರ ಮಠದ ಪೀಠಾಧಿಪತಿ ಡಾಕ್ಟರ್ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳಿದ್ದ ವೇದಿಕೆಯಲ್ಲಿ ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ ಬೇಗಮಂಗಲ ಗ್ರಾಮದ ಸಂತೋಷ್ ರವರು ಶುಭ ಹಾರೈಸಿದ್ರು.
ಇನ್ನು ನೀವು ಮುಂದೆ ಹೋಯ್ತಾ ಹೋಯ್ತಾ ಈಗ ಹೈಸ್ಕೂಲ್ ಆಗ್ಬೋದು, ತಿರ್ಗಾ ಪಿ ಯು ಸಿ, ಯೂನಿವರ್ಸಿಟಿ, ಈ ಮ್ಯಾಚ್ಗಳು ನಿಮ್ಗೆ ಇನ್ನೂ ಮುಂದಕ್ಕೆ ಬರ್ತಾ ಇರುತ್ತೆ. ಅದಲ್ಲೆಲ್ಲ ಎಚ್ಚೆತ್ಕೊಂಡು ಚೆನ್ನಾಗ್ ಆಡ್ರಿ, ಮುಂದೆ ಇದ್ ಮಾಡ್ರಿ. ನೀವ್ ಗೆಲ್ಲೋದು ನೀವ್ ಗೆದ್ವಿ ಅನ್ನೋಕ್ಕಿಂತ ನಿಮ್ ಸ್ಕೂಲ್ ಗೆಲ್ಲುತ್ತೆ. ನಿಮ್ ಸ್ಕೂಲ್ ಗೆದ್ವಿ ಅಂದ್ರೆ ನಿಮ್ಮ ಪಿ ಟಿ ಮಾಸ್ಟರ್ಗೋಸ್ಕರ ನೀವ್ ಆಡ್ದಂಗ್ ಆಗುತ್ತೆ ಇಲ್ಲಿ. ಯಾಕಂದ್ರೆ ಅವರು ತುಂಬಾ ಕಷ್ಟಪಟ್ಟು ಸುಮಾರು ತಿಂಗಳುಗಳಿಂದ ನಿಮ್ಗೆ ಕೋಚಿಂಗ್ ಕೊಟ್ಟು ತರಬೇತಿ ನೀಡಿ ಇಲ್ಲಿ ಕರ್ಕೊ ಬಂದವ್ರೆ. mandya ಡಿಸ್ಟಿಕ್ ಡಿಸ್ಟಿಕ್ ತಾಲೂಕ್ ಇದ್ರಲ್ಲಿ ತಾಲೂಕ್ ಗೆದ್ದಿ. ಈಗ ನಾನ್ ಬರ್ಬೇಕಾದ್ರೆ ಒಂದ್ ಚಿಕ್ಕ ವಿಷಯ ಗೊತ್ತಾಯ್ತು, ಇದೇ ಸ್ಕೂಲ್ ಓದಿದ ಒಂದು ವಿದ್ಯಾರ್ಥಿ ನ್ಯಾಷನಲ್ಸ್ ಆಡ್ತಿದ್ದಾರೆ, ನ್ಯಾಷನಲ್ಸ್ ಪ್ರೆಸೆಂಟ್. ಅವರು P T master Jagadish sir ಒಂದು ತಿಂಗಳು ಅವನು ವೆಯ್ಟ್ ಜಾಸ್ತಿ ಆಗ್ಬಿಡ್ತಾನೆ ಅನ್ಬಿಟ್ಟು ಮನೇಲಿ ಇಟ್ಕೊಂಡು ಊಟ ಊಟ ಕೊಡ್ದೇನೆ ಪ್ರಾಕ್ಟೀಸ್ ಮಾಡಿಸಿ ಕೊನೆಗೆ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದಾನೆ. ಅದು ಪಿ ಟಿ ಮಾಸ್ಟರ್ದು ಒಂದು ಗುಣ ಅವರಲ್ಲಿ ಇರೋದು. ಎಲ್ಲ ಪಿ ಟಿ ಮಾಸ್ಟರ್ಗಳು ಇಲ್ಲಿ ಕೂತಿರೋರು.
ನನ್ ಮಕ್ಳುಗಳು ಆಡ್ಲಿ, ಚೆನ್ನಾಗ್ ಆಡ್ಲಿ ಅಂತ ಇರ್ತಾರೆ. ಅವ್ರಿಗೆ ನೀವು ಗೌರವ ಕೊಡ್ಬೇಕು. ಧಕ್ಕೆ ತರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಗೌರವ ಕೊಡೋದು ಬಹಳ ಮುಖ್ಯ. ಎಲ್ಲ ಚೆನ್ನಾಗ್ ಆಡಿ, ಸೋತವ್ರು ಯಾರು ಬೇಜಾರ್ ಮಾಡ್ಕೋಬಿಡಿ. ಗೆದ್ದವ್ರಿಗೆ ಮುಂದೆ ಇನ್ನು ಫ್ಯೂಚರ್ ಅಲ್ಲಿ ಇನ್ನು ಇದು ಚಿಕ್ಕದು, ಇನ್ನು ನಿಮ್ಗೆ ಡಿಸ್ಟಿಕ್ ಇದರಿಂದ ರಾಷ್ಟ್ರ ಮಟ್ಟ ಗಂಟ ಇದೆ, ಅವೆಲ್ಲ ಉಪಯೋಗಿಸ್ಕೊಳ್ಳಿ, ಚೆನ್ನಾಗ್ ಆಡ್ರಿ. ಎಲ್ಲರಿಗೂ ಆಲ್ the best.
ಶಿಕ್ಷಣ ಮತ್ತು ಕ್ರೀಡೆ ಶೈಕ್ಷಣಿಕ ಕ್ಷೇತ್ರದ ಅವಿಭಾಜ್ಯ ಅಂಗ. ಶೈಕ್ಷಣಿಕ ಪ್ರಗತಿಗೆ ಶಿಕ್ಷಣ ಮತ್ತು ಕ್ರೀಡೆಗೆ ನೀಡುವ ಮಹತ್ವದ ಬಗ್ಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಮತ್ತು ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಜೆವೈ ಮಂಜುನಾಥ್ ರವರು ಮಾಹಿತಿಯನ್ನ ತಿಳಿಸಿಕೊಟ್ರು.
ಈ ಶಿಕ್ಷಣ ಮತ್ತು ಕ್ರೀಡೆ ಅವಿಭಾಜ್ಯ ಅಂಗ. ಶಿಕ್ಷಣಕ್ಕೆ ಎಷ್ಟು ಮಹತ್ವವನ್ನ ಕೊಡ್ತೇವೆ ಅಷ್ಟೇ ಮಹತ್ವವನ್ನ ಕ್ರೀಡೆ ಕೂಡ ಕೊಡಬೇಕು. ಯಾಕೆಂದ್ರೆ ದೈಹಿಕ ದೈಹಿಕವಾಗಿ ನಾವು ಎಷ್ಟು ಚೆನ್ನಾಗಿರ್ತೀವಿ, ಮಾನಸಿಕ ಸ್ವಾಸ್ಥ್ಯ ಬರುತ್ತೆ, ಶಿಕ್ಷಣಕ್ಕೂ ಅದು ಆ, ಪೂರಕವಾಗಿರುತ್ತೆ ಅನ್ನೋದು ಸರ್ವ ವಿದಿತ. ಆ ಕಾರಣಕ್ಕೋಸ್ಕರ ವಿಶೇಷವಾಗಿ nagamangalaದಲ್ಲಿ ಈ ರೋಟರಿ ಶಾಲೆಯಲ್ಲಿ ಇಡೀ ಜಿಲ್ಲಾ ಮಟ್ಟದ ಕಬಡ್ಡಿ ಕಾರ್ಯಕ್ರಮವನ್ನ, ಈ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರೋದು ನಮ್ಗೆಲ್ಲ ಖುಷಿಯನ್ನ ತಂದಿದೆ. ಈ ಕಾರ್ಯಕ್ರಮ, ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿ ಆಗ್ಲಿ, ಇಲ್ಲಿ ಭಾಗವಹಿಸಿ ಆ, ಜಯಶೀಲರಾಗಿ ರಾಜ್ಯ ಮಟ್ಟ, ವಿಭಾಗ ಮತ್ತು ರಾಜ್ಯ ಮಟ್ಟವನ್ನ ಮತ್ತು ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಲಿ ಅಂತ ನಾನಾದ್ರೂ ಶುಭಾಶಯವನ್ನ.
ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ನಿಶ್ಚಲಾನಂದ ಶ್ರೀಗಳು, ಸೋಲು ಗೆಲುವಿನ ಮೆಟ್ಟಿಲುಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ನಿಮ್ಮ ಕೈಯಲ್ಲಿದೆ. ಕಬಡ್ಡಿಯಂತಹ ಕ್ರೀಡೆಯಲ್ಲಿ ವೈಯಕ್ತಿಕ ಸಾಧನೆಗೂ ಅವಕಾಶವಿದೆ. ನನ್ನ ಶಾಲೆ, ನನ್ನ ಗುರುಗಳು, ನನ್ನ ತಾಲೂಕು, ನನ್ನ ಜಿಲ್ಲೆ, ನನ್ನ ರಾಜ್ಯ ಅಥವಾ ನನ್ನ ರಾಷ್ಟ್ರಕ್ಕಾಗಿ ಆಡುತ್ತಿದ್ದೇನೆ ಎಂಬ ಆತ್ಮವಿಶ್ವಾಸ ಸದಾ ನಿಮ್ಮಲ್ಲಿರಬೇಕು. ಅಂತಹ ಸಾಧನಾ ಸ್ಫೂರ್ತಿ ನಿಮ್ಮಲ್ಲಿ ಸದಾ ಜಾಗೃತವಾಗಿರಲಿ ಎಂದು ಆಶೀರ್ವಚನ ನೀಡಿದರು.
ಯಾರೂ ಕೂಡ ನಾವು ಸೋತ್ವಿ ಅಂತೇಳಿ ಬೇಸರ ಮಾಡ್ಕೋಬಾರ್ದು. ಸೋಲು ಗೆಲುವಿನ ಮೆಟ್ಟಿಲಾಗುತ್ತೆ. ಇಂಥ ಅವಕಾಶಗಳು ಬಹಳಷ್ಟು ಇರುತ್ತೆ. ಕಬಡ್ಡಿಯಲ್ಲಿ ಆ ಒಂದು ಕ್ರೀಡೆಯಲ್ಲಿ ವೈಯಕ್ತಿಕವಾಗಿ ಕೂಡ ಸಾಧನೆ ಮಾಡ್ಲಿಕ್ಕೆ ಅಪಾರವಾದಂತ ಅವಕಾಶ ಇದೆ ಅನ್ಲಿಕ್ಕೆ ಅವರೇ ಒಂದು ಬೆಸ್ಟ್ ಎಕ್ಸಾಂಪಲ್. ನೀವು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಡಿವಿಷನ್ ಲೆವೆಲ್ಲು ಮತ್ತು ಸ್ಟೇಟ್ ಲೆವೆಲ್ಲು ಮತ್ತು ನ್ಯಾಷನಲ್ ಲೆವೆಲ್ಗೆ ಹೋದ್ರೆ ಸರ್ಕಾರ ನಿಮಗೆ ಹುಡುಕಿ ಒಳ್ಳೊಳ್ಳೆ ಉದ್ಯೋಗಗಳು ಕೊಡುತ್ತೆ. ಕೇಂದ್ರ ಸರ್ಕಾರದಲ್ಲಿ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೆಲಿಕಮ್ಯುನಿಕೇಶನ್ ಇರ್ಬೋದು, ಇಂಥ ಅನೇಕ ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ಅವಕಾಶವಿದೆ. But you have to achieve something. ನೀವು ಬೇರೆಯವರಿಗಿಂತ ಭಿನ್ನವಾಗಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ಕ್ಯಾಶುಯಲ್ ಆಗಿ ತಗೋಬಾರ್ದು. That is youngsters, youngsters ಯುವಕರು, ಅವರು ಭೌತಿಕವಾಗಿ ಮತ್ತು ಬೌದ್ಧಿಕವಾಗಿ ದುಡಿಯೋ ಶಕ್ತಿ ಇಟ್ಕೊಂಡಿದ್ರೆ ದೇಶಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ. Why government is support for the sports activities? What is the expectation of the government or society or any education institution? ನಮ್ಮ ಮಕ್ಕಳು ಸಮರ್ಥವಾಗಿರ್ಬೇಕು, ಶತಾಯುಷಿಗಳಾಗಬೇಕು, ಆರೋಗ್ಯಕರ ಜೀವನ ನಡೆಸಬೇಕು, ಹಾಗೆ ಬೌದ್ಧಿಕವಾಗಿ ಕೂಡ ಸಮರ್ಥರಾಗಿರ್ಬೇಕು, ಒಳ್ಳೆಯ ಚಿಂತನಾ ಲಹರಿಗಳನ್ನ ಇಟ್ಕೋಬೇಕು. ಥಾಟ್ಸ್.
ನಾನು ನಮ್ಮ ಶಾಲೆಗೋಸ್ಕರ ಆಡ್ತಾ ಇದ್ದೇನೆ, ನಾನು ನಮ್ಮ ತಾಲೂಕಿಗೋಸ್ಕರ ಆಡ್ತಾ ಇದ್ದೇನೆ, ನನಗೆ ಕಲಿಸಿದಂತ ಗುರುಗಳಿಗೆ ಒಳ್ಳೆ ಹೆಸರು ತರಬೇಕು ಅಂತ ಆಡ್ತಾ ಇದ್ದೇನೆ, ನಾನು ನಮ್ಮ ಜಿಲ್ಲೆಗೋಸ್ಕರ ಆಡ್ತಾ ಇದ್ದೇನೆ, ನಮ್ಮ ರಾಜ್ಯಕ್ಕೋಸ್ಕರ ಆಡ್ತಾ ಇದ್ದೇನೆ. ಅದಕ್ಕೆ ನಾನು ರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಮುಂದಿನ ಯಾವ್ದಾದ್ರು ಒಂದ್ ದಿವಸ ಇಂಥದೇ ವೇದಿಕೆಯಲ್ಲಿ ಸಂತೋಷ್ ತರ ನಾನು ರೆಪ್ರೆಸೆಂಟ್ ಆಗ್ತೀನಿ.
ಈ ಸಂದರ್ಭ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶಿವಣ್ಣಗೌಡ ನಿರೂಪಿಸಿದ ವೇದಿಕೆಯಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಧನರಾಜ್ರವರು, ಕಾರ್ಯದರ್ಶಿ ವಿಜಯಕುಮಾರ್ ಹಾಗೂ ಬಿಇಒ ಲೋಕೇಶ್ ಉಪಸ್ಥಿತರಿದ್ದರು. ಸಮಾರಂಭದ ನಂತರ ನಡೆದ ಪ್ರಾರಂಭಿಕ ಕಬಡ್ಡಿ ಪಂದ್ಯವನ್ನ ಶ್ರೀಗಳು ವೀಕ್ಷಣೆ ಮಾಡುವ ಮೂಲಕ ಕ್ರೀಡೆಗೆ ಪ್ರೋತ್ಸಾಹವನ್ನ ನೀಡಿದರು.